ಅವರೇ ಕೊಡಿ ಸ್ವಲ್ಪ ಸ್ವಲ್ಪ ನೀವು ಈ ಕಡೆ ಬಂದ್ಬಿಡಿ, ಅವ್ರಿಗೆ ಗೆಸ್ಟ್ಗಳು ಕಾಣಲ್ಲ. ನಮ್ಗಡ್ಡ ಬನ್ನಿ, ಪರವಾಗಿಲ್ಲ, ನನಗ್ ಬನ್ನಿ ಅವ್ರಿಗೆ. ಏ ಉಮಾಪತಿ ಕಾಣ್ಲಪ್ಪ,
ಇಲ್ಲ, ಬನ್ನಿ ಹಿಂದ್ಗಡೆ. ಇಲ್ಲ ಬನ್ನಿ.
ಪರವಾಗಿಲ್ಲ, ನಾನು ಇದ್ದೀನಿ, ಮೈಟ್ ಇದ್ದೀನಿ, ನಾನು ಮುಖ ಕಾಣಿಸ್ತದೆ.
ಸರ್ ಸರ್ ಆ ಕಡೆ ನೋಡಿ ಸರ್.
ಆಯ್ತಾಯ್ತು, ಏನ್ ಮಾಡಕ್ಕಾಗಲ್ಲ.
ಇವತ್ತು ಎರಡು ಮಹತ್ವದ ಪುಸ್ತಕಗಳ ಲೋಕಾರ್ಪಣೆ ನಡೀತಾ ಇದೆ. ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಸಾಮಾಜಿಕ ನ್ಯಾಯದ ಹರಿಕಾರರಾಗಿರುವಂತಹ ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಡಾಕ್ಟರ್ ರಾಜ್ಕುಮಾರ್ ಆ ನೂರ ಎಂಟು ದಿನಗಳು ಸಾಂಬ ಸದಾಶಿವ ರೆಡ್ಡಿ ಅವರು ರಚನೆ ಮಾಡಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ವೀರಪ್ಪನವರಿಂದ ಅಪಹರಣಕ್ಕೆ ಒಳಗಾದಂತ ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಿರುವಂತಹ ಪುಸ್ತಕ, ಹಾಗೆ ಪ್ರಗತಿಪರ ಚಿಂತಕರಾಗಿರುವಂತಹ ಡಾಕ್ಟರ್ ಎಂ ಎಸ್ ಮಣಿ ಅವರು ರಚನೆ ಮಾಡಿರುವಂತಹ ಸುಡುಬಯಲು ಅನ್ನುವಂತಹ ಪುಸ್ತಕಗಳ ಲೋಕಾರ್ಪಣೆ ನಡೀತಾ ಇದೆ. ಅಣ್ಣ ಕೂತ್ಕೊಳ್ಳಿ,
ಎರಡು ಮಾತು ಇವ್ರು ರೆಡಿ ಮಾತಾಡ್ಬಿಡಿ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳೋಣ.
ಅಣ್ಣ ಕೂತ್ಕೊಳ್ಳಿ,
ಎರಡು ಮಾತು
ಶಾರ್ಟಾಗಿ ಹೇಳ್ಬಿಡಿ.
ಏ ನಾಗಣ್ಣ ಅವ್ರೆ ಅವ್ರಿಗೆ ಹೇಳಿದೆ ಮಾತಾಡ್ರಿ.
ಸ್ನೇಹಿತರೆ, ಹಲೋ, ಸ್ವಲ್ಪ ಸ್ವಲ್ಪ ಏನು ಈಗ ಬಹಳ ನಾವೆಲ್ಲ ನಿರೀಕ್ಷೆ ಮಾಡ್ತಾ ಇದ್ದಂತ ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮ ಮುಗಿದಿದೆ.
ಸರ್, ನಿಮ್ಗೆ ಸರ್ ಸ್ವಲ್ಪ ಈ ಕಡೆ ನೋಡಿ ಸರ್.
ಮೊದಲಿಗೆ ನಿರ್ಮಾಣ ಮಾಡಬೇಕಾದ್ರೆ ಜಾತಿ ಮತ ಪಂಥಗಳಿಂದ ಮುಕ್ತ ಆಗಿರುವಂತಹ ಸಮಾಜಕ್ಕೆ ಬೇಕಾಗಿರುವಂತಹ ಒಂದು ಆರೋಗ್ಯಕರವಾದಂತಹ ಪುಸ್ತಕ ಸುಡುಬಯಲನ್ನ ರಚಿಸಿದ್ದಾರೆ. ಆ ಒಂದು ಪುಸ್ತಕವನ್ನು ಕುರಿತು ನಮ್ಮ ಕರ್ನಾಟಕ ರಾಜ್ಯದ ಮಾಧ್ಯಮ ಅಕಾಡೆಮಿಯ ಮಾಜಿ ಅಧ್ಯಕ್ಷರು, ಪ್ರೆಸ್ ಕ್ಲಬ್ನ ಮಾಜಿ ಅಧ್ಯಕ್ಷರು, ಹಿರಿಯ ಪತ್ರಕರ್ತರಾಗಿರುವಂತಹ ನಮ್ಮ ಸಿದ್ದರಾಜು ಸರ್ ಅವರು ಮಾತನಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಒಂದು ಈ ಕಾರ್ಯಕ್ರಮಕ್ಕೆ ಈ ಪುಸ್ತಕ ಲೋಕಾರ್ಪಣೆಯಿಂದ ಹಿಂದುತ್ವದ ಏಕೈಕ ಆಶಾಕಿರಣ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹಾಗೂ ಇತರ ಗಣ್ಯ ನಾಯಕರುಗಳೇ, ವ್ಯಕ್ತಿಗಳೇ, ಈ ತುಂಬಾ ಸಂವೇದನೆಯಿಂದ ಅವರು ಎಲ್ಲರಿಗೂ ಮನಕಲ್ಕುವಂತೆ ಬುಕ್ಸ್ ಬರೆದಿದ್ದಾರೆ.
ಓಡಾಟ ಜಾಸ್ತಿ ಆಯ್ತು.
ಹ್ಮ್ ನಿನ್ನೆ ಮೈಸೂರಿಗೆ ಹೋಗಿ ಮದುವೆ ಮನೆಯಲ್ಲಿ ಬಂದ್ಬಿಟ್ಟೆ ವಾಪಸ್ಸು.
ಮತ್ತೆ ಮನುಷ್ಯನಲ್ಲಿರ್ತಕ್ಕಂಥ ಒಂದು ಆ ದುರಾಸೆಗಳು, ಆ ಶಕ್ತಿವೇಲು ಮತ್ತೆ ಲೀಲಾ ಕಥೆಗಳನ್ನ ನೀವು ಓದಿದ್ರೆ, ಈ ಕೆಲಸಕ್ಕೆ ಅಂತ ಇಟ್ಕೊಂಡು ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡ್ತೀವಿ, ನೀವು ನಮ್ಮನೇಲಿ ಇರ್ಸ್ಕೊಂಡು ಸಾಕ್ತೀವಿ ಅಂತೇಳಿ ಯಾವ ರೀತಿ ಅವ್ರನ್ನ ನಡೆಸ್ಕೋತಾರೆ.
ಅದಾದ್ಮೇಲೆ ಲೇಟಾಗಿ ಊಟ ಮಾಡಿದೆ, ಮತ್ತೆ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಶುರುವಾಯಿತು.
ಕಟ್ಟಗಡೆಗೆ ವಿಧಿ ಬರಹ ಆ ಶಕ್ತಿವೇಲನ್ನು ಓನರ್ ಮತ್ತೆ ಆ
ಡಾಕ್ಟರ್ ಬಂದಿದ್ರು, ಔಷಧಿ ಎಲ್ಲ ಕೊಟ್ಬಿಟ್ಟು ಹೋಗಿದ್ರು.
ಇವತ್ತು ಸ್ವಲ್ಪ ಮಜ್ಜಿಗೆ ಅನ್ನ ಜಾಸ್ತಿ.
ಕೆಲಸಗಾರ ಇಬ್ಬರು ಹೆಣನು ಒಟ್ಟೊಟ್ಟಿಗೆ ಕೂಡ್ತಾರೆ. ಅಂದ್ರೆ ಒಂದು ಆ ವಿಧಿ ಬರಹ ಅನ್ನೋದು ಎಲ್ಲಕ್ಕಿಂತ ದೊಡ್ಡದು. ಈ ರೀತಿಯಾದ ವಿಚಾರಗಳು. ಮತ್ತೆ ನನಗೆ ತುಂಬಾ ಒಂದು ಮನಸ್ಸಿಗೆ ನಾಟಿದ್ದು ಅಂದ್ರೆ, ಕೋಮು ವ್ಯಾಧಿಗೆ ಲಸಿಕೆ ಬೇಕಾಗಿದೆ ಅಂತ ಒಂದು ಅಂಕಣ ಬರೀತಾರ ಅವರು.
ನಮಗೆ ಚಿಂತೆ ಆಗಿರೋದು ಈಗ ಚುನಾವಣೆ ಬೇರೆ ಬರ್ತಾ
ಆ
ಇವತ್ತು ಧರ್ಮ ದಂಗಲ್ಗಳು ಏನ್ ನಡೀತಾ ಇದೆ ಈ ದೇಶದಲ್ಲಿ ಅನ್ನೋದು ತಾವೆಲ್ಲರೂ ಇದನ್ನ ಓದಿದ್ರೆ ಅದರ ಒಂದು ಸಾರಾಂಶ ಮತ್ತೆ ಅದರ ಹಿಂದೆ ಇರ್ತಕ್ಕಂತ ಒಂದು ಆ ಒಂದು ಕಳಕಳಿ, ಸಾಮಾಜಿಕ ಕಳಕಳಿ ಎಲ್ರಿಗೂ ಅರ್ಥ ಆಗುತ್ತೆ.
ಇದೆ.
ಇಂಥ ಒಂದು ಅವಕಾಶವನ್ನ ನನಗೆ ಈ ಪುಸ್ತಕದ ಬಗ್ಗೆ ಮಾತಾಡೋ ಅವಕಾಶ ಕೊಟ್ಟಂತ ಆತ್ಮೀಯರಾದಂತ ಗೆಳೆಯ, ನಮ್ಮ ಮಾರ್ಗದರ್ಶಕರಾದಂತ ಡಾಕ್ಟರ್ ಎಂ ಎಸ್ ಮಣಿ ಅವರಿಗೆ ವಂದಿಸಿ, ಮತ್ತೆ ತಮ್ಮೆಲ್ಲರಿಗೂ ನನ್ನ ಮಾತಾಲಿಸಿದ್ರು ವಂದಿಸಿ ನನ್ನ ಮಾತು.
ಒಂದ್ ಲೈನ್ ಅಲ್ಲಿ ಕೋವಿಡ್ ಸಂಕಷ್ಟದ ಸಮಯದಲ್ಲಿ ನಾವೆಲ್ಲ ಯಾವ ಯಾವ ರೀತಿಯ ತೊಂದರೆಗಳನ್ನ ಅನುಭವಿಸಿದ್ವಿ. ಹಲವಾರು ಕುಟುಂಬಗಳು ಅನಾಥ ಆಗಿದ್ದಾವೆ, ನಿರ್ಗತಿಕರಾಗಿದ್ದಾರೆ, ಬೀದಿಗೆ ಬಂದಿದ್ದಾರೆ. ನಮ್ಮ ಕಣ್ಣೆದುರುಗಡೆ ನಾವು ನಮ್ಮ ತಂದೆ ತಾಯಿಗಳನ್ನ ಕಳ್ಕೊಂಡಿದ್ದೀವಿ, ಬಂಧುಗಳನ್ನ ಕಳ್ಕೊಂಡಿದ್ದೀವಿ. ಈ ಎಲ್ಲ ಹೂರಣಗಳನ್ನ ಒಳಗೊಂಡಿರುವಂತಹ ವಿಚಾರಗಳನ್ನ ಒಳಗೊಂಡಿರುವಂತಹ ಸುಡು ಬಯಲು ಅನ್ನುವಂತಹ ಪುಸ್ತಕದ ಬಗ್ಗೆ ನಮ್ಮ ಸಿದ್ದರಾಜ್ ಸರ್ ಅವರು ಬಹಳ ಸಂಕ್ಷಿಪ್ತವಾಗಿ ನಮಗೆ ಮಾಹಿತಿಯನ್ನ ನೀಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಹಾಗೂ ಪುಸ್ತಕವನ್ನ ರಚಿಸಿದಂತ ಡಾಕ್ಟರ್ ಎಂ ಎಸ್ ಮಣಿ ಅವರಿಗೆ ಮತ್ತೆ ಸಿದ್ದರಾಜು ಅವರಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆಯ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಉಮಾಪತಿ ಅವರು ಎರಡೇ ಎರಡು ಮಾತು,
ನಾನು ಈಗ ನಾನು ಓದೇ ಇಲ್ಲ, ಪುಸ್ತಕನೇ ತೆಗೆದಿಲ್ಲ ನಾನು, ಅದಕ್ಕೆ ಇನ್ನೊಂದಿನ ಮಾಡೋಣ ಅಂತ ಹೇಳಿದೆ.
ಕಾಂತರಾಜ್ ಸರ್ ಎರಡು ಮಾತಾಡ, ಕಾಂತರಾಜ್ ಅವರು ಎರಡು ಮಾತಾಡ.
ಆ ಮಾತಾಡ್ಲಿ ಮಾತಾಡ್ಲಿ, ನಮ್ದೇನ್ ತಕರಾರಿಲ್ಲ.
ನಾನು ಮಾತಾಡೋದು
ಯಾ ಯಾರು ಮಾತಾಡಿದ್ರು ತಕರಾರಿಲ್ಲ.
ನಮ್ಮ
ಎರಡೇ ನಿಮಿಷ ಸರ್.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಏನು ಇವತ್ತು ಸರ್ಕಾರ ಇದೆ, ಆ ವರದಿಯನ್ನ ಅನುಷ್ಠಾನವನ್ನ ಮಾಡ್ತಕ್ಕಂಥ ಒಂದು ಧೈರ್ಯವನ್ನ ಪ್ರದರ್ಶನ ಮಾಡಿಲ್ಲ.
ನಾನು ನೋಡಿಲ್ಲ, ಓಪನ್ನೇ ಮಾಡಿಲ್ಲ ನಾನು ಇವತ್ತು. ಚೆನ್ನಾಗಿಲ್ಲ.
ಅಂತ ಒಂದು ಹಿಂದುಳಿದ ವರ್ಗದ ಆಯೋಗವನ್ನ ರಚಿಸೋದಕ್ಕೆ ಅನುಮತಿಯನ್ನ ನೀಡಿದವರು ನಮ್ಮ ಸಿದ್ದರಾಮಯ್ಯನವರಾದ್ರೆ, ಎಲ್ಲ ಒಂದು ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಹಿಂದುಳಿದವರ ಜಾತಿ ಗಣತಿಯನ್ನ ಮಾಡಿ ಒಂದು ನಿಖರವಾದ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಂತ ಧೀಮಂತರು ಅಂತ ಹೇಳಿದ್ರೆ ನಮ್ಮ ಕಾಂತರಾಜ್ ಸರ್ ಅವರು. ಇವತ್ತಿನ ಕಾರ್ಯಕ್ರಮವನ್ನ ಕುರಿತು ಕಾಂತರಾಜ್ ಅವರು ಮಾತನಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಈಗ ಸಾಹೇಬರಿಗೆ ಆರೋಗ್ಯ ಅಷ್ಟೊಂದು ಅವಕಾಶ ಕೊಡ್ತಾ ಇಲ್ಲ ಹೆಚ್ಚೊತ್ತು ಕುತ್ಕೊಳ್ಳೋದಕ್ಕೆ. ನೀವು ಸುಮ್ಮನೆ ಕುತ್ಕೊಳ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಅಲ್ಲ. ಏನು ನಿಮ್ಮ ಜವಾಬ್ದಾರಿಗೆ ನೀವು ಚ್ಯುತಿ ತಂದ್ಕೊಳ್ತೀರಿ, ನೀವೇನು ಎಚ್ಚರಿಕೆ ವಹಿಸಿದ್ರಿ ಅಂತಕ್ಕಂಥದ್ದನ್ನ ವಾಸ್ತವಗಳನ್ನ ತುಂಬಿ ಅದಕ್ಕೆ ನೀವು ಉತ್ತರ ಹುಡುಕಿ ಅಂತಕ್ಕಂಥದ್ದು ಒಂದು ಸ್ಪಂದನೆ ಮಾಡ್ತಕ್ಕಂಥ ಒಂದು ಪುಸ್ತಕ ಇದು. ದಯವಿಟ್ಟು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿದಿನ ನಿನ್ನೆ ಪುಸ್ತಕ ಏನೇನು ಪ್ರಿಂಟ್ ಆಗಿದೆಯಲ್ಲ ಅದಕ್ಕಿಂತ ಹಿಂದಿನ ದಿನ ಏನು ಘಟನೆ ನಡೆದಿದೆಯೋ ಅದನ್ನು ಕೂಡ ತುಂಬಿಸಿರ್ತಕ್ಕಂಥ ಪುಸ್ತಕ ಸುಡು ಬಯಲು. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಓದಬೇಕು. ಒಳ್ಳೆ ಮಾಹಿತಿಯನ್ನು ತಂದಿರತಕ್ಕಂಥ ಪುಸ್ತಕ.
ಹೊರಗಡೆ ಬಂದಿಲ್ಲ. ಅದರ ಹಲವಾರು ವಾಸ್ತವಗಳು ಸಾಮಾಜಿಕ ಹಿತದೃಷ್ಟಿಯಿಂದ ಅದನ್ನ ಸಂಯಮದಿಂದ ಅದನ್ನ ಅದರ ಮೇಲೆ ಪರದೆ ಎಳೆಯಲಾಗಿದೆ. ಅದು ಬಹಳ ಜನಕ್ಕೆ ಗೊತ್ತಿಲ್ಲ. ಆ ಕಾಲಕ್ಕೆ ಅದು ಹಂಗಾಗಿದ್ದು ಸರಿ, ಆದ್ರೆ ಮುಂದೆ ಆದರೂ ಇದರ ವಾಸ್ತವಗಳು ಹೊರಗಡೆ ಬರಬೇಕು. ಅದನ್ನೆಲ್ಲ ಹೇಳಕ್ಕಿಲ್ಲಿ ಸಮಯ ಇಲ್ಲ. ಆದ್ರಿಂದ ಅದು ಅದ್ರ ಬಗ್ಗೆ ಸಾಂಬಶಿವ ರೆಡ್ಡಿ ಅವರು ತುಂಬಾ ಒಳ್ಳೆ ವರದಿಗಳನ್ನು ಮಾಡಿದ್ದಾರೆ. ಅದರಲ್ಲಿ ಗಾಜನೂರು ಮತ್ತೆ ಚಾಮರಾಜನಗರ ಸ್ವರ್ಗ ಸಮಾನ ಅಂತ ರಾಜ್ಕುಮಾರ್ ಹೇಳಿದ್ದಿದ್ದು ಆ ತರದ ವಿವರಗಳು ಬಂದಿದಾವೆ. ಸೊ ಬಹಳ ಕ್ಯೂರಿಯಸ್ ಆಗಿರುವಂತ, ಕುತೂಹಲ ಹುಟ್ಟಿಸುವಂತ ಕೃತಿ ಸಾಂಬಶಿವ ರೆಡ್ಡಿ ಅವರದು. ಹಂಗೇನೆ ಡಾಕ್ಟರ್ ಎಂ ಎಸ್ ಮಣಿ ಅವರದು ಆ ತುಂಬಾ ಪ್ರಖರವಾಗಿ ತಳವರ್ಗಗಳ ಬಗ್ಗೆ, ಶೋಷಿತರ ಬಗ್ಗೆ ಮಾತಾಡ್ತಾರೆ ಸುಡು ವಾಸ್ತವ ಸುಡು ಬಯಲು ಕೃತಿನಲ್ಲಿ. ನನಗೆ ಬಹಳ ಖುಷಿ ಆಯ್ತು. ಮತ್ತೆ ಕನ್ನಡದಲ್ಲಂತೂ ಇಂಥ ಕೃತಿ ಬಂದಿಲ್ಲ ಅಂತ ನಾನು ಹೇಳಬಲ್ಲೆ. ಯಾಕೆಂದ್ರೆ ಆ ಕರೋನಾ ಏನ್ ಬರ್ತದೆ, ಕೋವಿಡ್ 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 ನಿಂದ ಯಾವ್ಯಾವ ತಳವರ್ಗಗಳಿಗೆ, ಶೋಷಿತರಿಗೆ ಅನ್ಯಾಯ ಆಗ್ತದೆ ಅಂತಂದ ಹೇಳ್ಬಿಟ್ಟು, ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತದೆ, ಅದು ತುಂಬಾ ತುಂಬಾ ಅದ್ಭುತವಾಗಿ ಅವರು ಚಿತ್ರಣ ಮಾಡಿದ್ದಾರೆ. ಆ ಈ ಕೃತಿನ ತಾವೆಲ್ಲ ಓದ್ಬೇಕು ಅಂತಂದ ಹೇಳಿ ಹೇಳ್ಬಿಟ್ಟು ನಾನು ನನ್ನ ಮಾತು ಮುಗಿಸ್ತೇನೆ.
Vote of thanks repeat ಮಾಡಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ಎರಡು ಮಹತ್ವದ ಪುಸ್ತಕಗಳ ಬಗ್ಗೆ ನಮ್ಮ ಉಮಾಪತಿಯವರು ಅದರಲ್ಲಿರ್ತಕ್ಕಂಥ ಹೂರಣ ಏನು ಒಂದು ಸಂದೇಶವನ್ನ ನೀಡಬೇಕು ಸಮಾಜಕ್ಕೆ, ಸಾಮಾಜಿಕ ನ್ಯಾಯದ ಹರಿಕಾರರಾಗಿರುವಂತ ಇವತ್ತು ನಾವು ಏನು ಸೂರ್ಯ ಚಂದ್ರರು ಎಷ್ಟು ಶಾಶ್ವತನೋ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಆಡಳಿತದಲ್ಲಿ ಸಿದ್ದರಾಮಯ್ಯನವರು ಕೂಡ ಅಷ್ಟೇ ಶಾಶ್ವತ. ಇವತ್ತು ನಮ್ಮ ರಾಜ್ಯದ ಜನತೆ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಬಯಸ್ತಾ ಇದ್ದಾರೆ. ಇದು ನಾನು ಹೇಳ್ತಾ ಇರ್ತಕ್ಕಂಥ ಮಾತಲ್ಲ. ಹಾಗಾಗಿ ಅಂತ ಒಬ್ಬ ಮಹತ್ವದ ವ್ಯಕ್ತಿಯ ಕೈಯಲ್ಲಿ, ಒಬ್ಬ ಮಹಾನುಭಾವರ ಕೈಯಲ್ಲಿ ಈ ಎರಡು ಪುಸ್ತಕಗಳ ಲೋಕಾರ್ಪಣೆ ಆಗಿದ್ದಾವೆ. ಈ ಪುಸ್ತಕವನ್ನ ಬಿಡುಗಡೆ ಮಾಡಿಕೊಟ್ಟಂತ ಮಾನ್ಯ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಹರಿಕಾರರು, ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಟೋಟಲ್ ಹೇಳ್ಬಿಡಿ ಸರ್.
ಹಾಗೆ ಇವತ್ತಿನ ಕಾರ್ಯಕ್ರಮ.